ಓಂ ಶಾಂತಿ ವಾಣಿ ಡೇಟು ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಪ್ರಾತಃ ಮುರಳಿ ಓಂ ಶಾಂತಿ ಬಾಬ್ದಾದ ಮಧುಬನ ಮಧುರ ಮಕ್ಕಳೇ ಈಗ ನಾಟಕವು ಪೂರ್ಣವಾಗುತ್ತಿದೆ ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ ಕಲಿಯುಗದ ಅಂತ್ಯದ ನಂತರ ಸತ್ಯುಗವು ಪುನರಾವರ್ತನೆಯಾಗುವುದು ಈ ರಹಸ್ಯವನ್ನು ಎಲ್ಲರಿಗೂ ತಿಳಿಸಿ ಪ್ರಶ್ನೆ ಆತ್ಮರು ಪಾತ್ರವನ್ನು ಅಭಿನಯಿಸುತ್ತಾ ಅಭಿನಯಿಸುತ್ತಾ ಸುಸ್ತಾಗಿ ಬಿಟ್ಟಿದೆ ಸುಸ್ತಾಗಲು ಮುಖ್ಯ ಕಾರಣವೇನಾಗಿದೆ ಉತ್ತರ ಬಹಳ ಭಕ್ತಿ ಮಾಡಿದ್ದೀರಿ ಅನೇಕ ಮಂದಿರಗಳನ್ನು ಕಟ್ಟಿಸಿದ್ದೀರಿ ಹಣ ಖರ್ಚು ಮಾಡಿದ್ದಿರಿ ಅಲೆದಾಡುತ್ತಾ ಅಲೆದಾಡುತ್ತಾ ಸತೋ ಪ್ರಧಾನ ಆತ್ಮವು ತಮೋ ಪ್ರಧಾನವಾಗಿ ಬಿಟ್ಟಿತು ಉತ್ತಮೋ ಪ್ರಧಾನವಾಗಿರುವ ಕಾರಣವೇ ದುಃಖಿಯಾಗಿದೆ ಯಾವಾಗಲಾದರೂ ಯಾವುದೇ ಮಾತಿನಿಂದ ಬೇಸರವಾಗುತ್ತದೆ ಎಂದರೆ ಆಗ ಸುಸ್ತಾಗುತ್ತದೆ ಈಗ ಎಲ್ಲ ಸುಸ್ತನ್ನು ಕಳೆಯಲು ತಂದೆಯು ಬಂದಿದ್ದಾರೆ ಓಂ ಶಾಂತಿ ಆತ್ಮಿಕ ತಂದೆಯು ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ ಅವರ ಹೆಸರೇನಾಗಿದೆ ಶಿವ ಎಲ್ಲಿ ಕುಳಿತಿದ್ದೀರೆಂದರೆ ಮಕ್ಕಳಿಗೆ ಬಹಳ ಚೆನ್ನಾಗಿ ನೆನಪಿರಬೇಕು ಈ ನಾಟಕದಲ್ಲಿ ಎಲ್ಲರ ಯಾವ ಪಾತ್ರವಿದೆಯೋ ಅದು ಈಗ ಮುಕ್ತಾಯವಾಗುತ್ತದೆ ನಾಟಕವು ಮುಕ್ತಾಯವಾಗುವ ಸಮಯದಲ್ಲಿ ಈಗ ತಮ್ಮ ಪಾತ್ರವು ಮುಕ್ತಾಯವಾಗುತ್ತದೆ ನಾವು ಮನೆಗೆ ಹೋಗಬೇಕಾಗಿದೆ ಎಂದು ಎಲ್ಲ ಪಾತ್ರಧಾರಿಗಳು ತಿಳಿಯುತ್ತಾರೆ ನೀವು ಮಕ್ಕಳಿಗೂ ಸಹ ತಂದೆ ತಿಳುವಳಿಕೆ ನೀಡಿದ್ದಾರೆ ಈ ತಿಳುವಳಿಕೆಯು ಮತ್ತಾರಲ್ಲಿಯೂ ಇಲ್ಲ ಈಗ ನಿಮ್ಮನ್ನು ತಂದೆಯು ಬುದ್ಧಿವಂತರನ್ನಾಗಿ ಮಾಡಿದ್ದಾರೆ ಮಕ್ಕಳೇ ನಾಟಕವು ಮುಕ್ತಾಯವಾಗುತ್ತದೆ ಈಗ ಪುನಃ ಹೊಸದಾಗಿ ಚಕ್ರವು ಆರಂಭವಾಗಬೇಕಾಗಿದೆ ಹೊಸ ಪ್ರಪಂಚದಲ್ಲಿ ಸತ್ಯಯುಗವಿತ್ತು ಈಗ ಹಳೆಯ ಪ್ರಪಂಚದಲ್ಲಿ ಈ ಕಲಿಯುಗದ ಅಂತ್ಯವಾಗಿದೆ ಈ ಮಾತುಗಳನ್ನು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ ನೀವು ಮಕ್ಕಳಿಗೆ ತಂದೆ ತಿಳಿಸಿದ್ದಾರೆ ಯಾರು ಹೊಸದಾಗಿ ಬರುವರೋ ಅವರಿಗೆ ತಿಳಿಸಬೇಕಾಗಿದೆ ಈಗ ನಾಟಕವು ಪೂರ್ಣವಾಗಲಿದೆ ಈ ಕಲಿಯುಗದ ನಂತರ ಸತ್ಯಯುಗವು ಆಗಲಿದೆ ಇಷ್ಟೆಲ್ಲ ಮನುಷ್ಯಾತ್ಮರು ತಮ್ಮ ಮನೆಗೆ ಹಿಂತಿರುಗಿ ಹೋಗಬೇಕಾಗಿದೆ ಈಗ ನಾಟಕವು ಪೂರ್ಣವಾಗುತ್ತದೆ ಎಂದು ಹೇಳಿದಾಗ ಪ್ರಳಯವಾಗುತ್ತದೆ ಎಂದು ಮನುಷ್ಯರು ತಿಳಿಯುತ್ತಾರೆ ಹಳೆಯ ಪ್ರಪಂಚದ ವಿನಾಶವು ಹೇಗಾಗುತ್ತದೆ ಎಂಬುದನ್ನು ಈಗ ನೀವು ತಿಳಿದುಕೊಂಡಿದ್ದೀರಿ ಭಾರತವು ಅವಿನಾಶಿ ಖಂಡವಾಗಿದೆ ತಂದೆ ಸಹ ಇಲ್ಲೇ ಬರುತ್ತಾರೆ ಉಳಿದೆಲ್ಲ ಖಂಡಗಳು ಸಮಾಪ್ತಿಯಾಗುತ್ತವೆ ಈ ವಿಚಾರಗಳು ಮತ್ಯಾರ ಬುದ್ಧಿಯಲ್ಲಿಯೂ ಬರಲು ಸಾಧ್ಯವಿಲ್ಲ ತಂದೆ ನೀವು ಮಕ್ಕಳಿಗೆ ತಿಳಿಸುತ್ತಾರೆ ಈಗ ನಾಟಕವು ಮುಕ್ತಾಯವಾಗುತ್ತದೆ ಮತ್ತು ಪುನರಾವರ್ತನೆ ಆಗಬೇಕಾಗಿದೆ ಮೊದಲು ನಾಟಕದ ಹೆಸರು ನಿಮ್ಮ ಬುದ್ಧಿಯಲ್ಲಿರಲಿಲ್ಲ ಇದು ಸೃಷ್ಟಿಯ ನಾಟಕವಾಗಿದೆ ಇದರಲ್ಲಿ ನಾವು ಪಾತ್ರಧಾರಿಗಳಾಗಿದ್ದೇವೆ ಎಂಬುದನ್ನು ನಾಮ ಮಾತ್ರಕ್ಕೆ ಹೇಳುತ್ತಿದ್ದೀರಿ ಮೊದಲು ತಾವು ಈ ರೀತಿ ಹೇಳುತ್ತಿದ್ದಾಗ ತಮ್ಮನ್ನು ಶರಣು ತಿಳಿದು ಈಗ ತಂದೆ ತಿಳಿಸುತ್ತಾರೆ ತಮ್ಮನ್ನು ಆತ್ಮವೆಂದು ತಿಳಿಯಿರಿ ಮತ್ತು ತಂದೆಯನ್ನು ನೆನಪು ಮಾಡಿ ಈಗ ನಾವು ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ ಅದು ಮಧುರ ಮನೆಯಾಗಿದೆ ಆ ನಿರಾಕಾರಿ ಪ್ರಪಂಚದಲ್ಲಿ ನಾವು ಆತ್ಮಗಳಿರುತ್ತೇವೆ ಈ ಜ್ಞಾನವು ಮತ್ತದೇ ಮನುಷ್ಯ ಮಾತ್ರ ಇಲ್ಲ ನೀವೀಗ ಸಂಗಮದಲ್ಲಿದ್ದೀರಿ ನಾವು ಹಿಂತಿರುಗಿ ಹೋಗಬೇಕಾಗಿದೆ ಎಂಬುದನ್ನು ತಿಳಿದಿದ್ದೀರಿ ಹಳೆಯ ಪ್ರಪಂಚವು ಸಮಾಪ್ತಿಯಾದರೆ ಭಕ್ತಿಯು ಸಮಾಪ್ತಿಯಾಗುವುದು ಮೊಟ್ಟ ಮೊದಲ ಯಾರು ಬರುತ್ತಾರೆ ಹೀಗೆ ಈ ಧರ್ಮಗಳು ನಂಬರ್ ಬರುತ್ತವೆ ಈ ಮಾತುಗಳು ಯಾವುದೇ ಶಾಸ್ತ್ರಗಳಲ್ಲಿ ಇಲ್ಲ ಈ ಹೊಸ ಮಾತುಗಳನ್ನು ತಂದೆ ತಿಳಿಸುತ್ತಾರೆ ಇದನ್ನು ಮತ್ತಾರು ತಿಳಿಸಲು ಸಾಧ್ಯವಿಲ್ಲ ತಂದೆಯು ಸಹ ಒಂದೇ ಬಾರಿ ಬಂದು ತಿಳಿಸಿಕೊಡುತ್ತಾರೆ ಜ್ಞಾನ ಸಾಗರ ತಂದೆ ಒಂದೇ ಬಾರಿ ಬರುತ್ತಾರೆ ಯಾವಾಗ ಹೊಸ ಪ್ರಪಂಚದ ಸ್ಥಾಪನೆ ಹಳೆಯ ಪ್ರಪಂಚದ ವಿನಾಶ ಮಾಡಬೇಕಾಗಿದೆ ತಂದೆಯ ನೆನಪಿನ ಜೊತೆಗೆ ಚಕ್ರವು ಬುದ್ಧಿಯಲ್ಲಿರಬೇಕು ಈಗ ನಾಟಕವು ಮುಕ್ತಾಯವಾಗಲಿದೆ ನಾವು ಮನೆಗೆ ಹೋಗುತ್ತೇವೆ ಪಾತ್ರವನ್ನು ಅಭಿನಯಿಸುತ್ತಾ ಅಭಿನಯಿಸುತ್ತಾ ನಾವು ಸುಸ್ತಾಗಿ ಬಿಟ್ಟಿದ್ದೇವೆ ಹಣವನ್ನು ಖರ್ಚು ಮಾಡಿದ್ದೆವು ಭಕ್ತಿ ಮಾಡುತ್ತಾ ಮಾಡುತ್ತಾ ನಾವು ಸತೋ ಪ್ರಧಾನರಿಂದ ತಮ್ಮ ಪ್ರಧಾನರಾಗಿ ಬಿಟ್ಟಿದ್ದೇವೆ ಪ್ರಪಂಚವೇ ಹಳೆಯದಾಗಿ ಬಿಟ್ಟಿದೆ ನಾಟಕವು ಹಳೆಯದೆಂದು ಹೇಳುತ್ತಾರೆಯೇ ಇಲ್ಲ ನಾಟಕವೆಂದು ಹಳೆಯ ಆಗುವುದಿಲ್ಲ ನಾಟಕವಂತೂ ನಿತ್ಯವೂ ಹೊಸದಾಗಿದೆ ಇದು ನಿತ್ಯವೂ ನಡೆಯುತ್ತಲೇ ಇರುತ್ತದೆ ಆದರೆ ಪ್ರಪಂಚವು ಹಳೆಯದಾಗುತ್ತದೆ ನಾವು ಪಾತ್ರಧಾರಿಗಳು ದುಃಖಿಯಾಗಿದ್ದೇವೆ ಸುಸ್ತಾಗಿ ಬಿಡುತ್ತೇವೆ ಸತ್ಯವದಲ್ಲಿ ಎಂದೂ ಸುಸ್ತಾಗುವುದಿಲ್ಲ ಯಾವುದೇ ಮಾತಿನಲ್ಲಿ ಸುಸ್ತಾಗುವ ಅಥವಾ ಬೇಸರವಾಗುವ ಮಾತೇ ಇಲ್ಲ ಇಲ್ಲಂತೂ ಅನೇಕ ಪ್ರಕಾರದ ಬೇಸರವನ್ನು ತೋರಿ ನೋಡಬೇಕಾಗುತ್ತದೆ ನಿಮಗೆ ತಿಳಿದಿದೆ ಈ ಹಳೆಯ ಪ್ರಪಂಚವು ಸಮಾಪ್ತಿಯಾಗಲಿದೆ ಯಾವುದೇ ಸಂಬಂಧಿಗಳು ನೆನಪಿಗೆ ಬರಬಾರದು ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು ಇದರಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ ವಿಕರ್ಮಗಳು ವಿನಾಶವಾಗಲು ಮತ್ಯಾವುದೇ ಉಪಾಯವಿಲ್ಲ ಗೀತೆಯಲ್ಲಿಯೂ ಮನ್ ಮನೋಭಾವ ಅಕ್ಷರವಿದೆ ಆದರೆ ಅರ್ಥವನ್ನಂತೂ ಯಾರೂ ಮಾಡಿಕೊಂಡಿಲ್ಲ ತಂದೆ ತಿಳಿಸುತ್ತಾರೆ ನನ್ನನ್ನು ನೆನಪು ಮಾಡಿ ಮತ್ತು ಆಸ್ತಿಯನ್ನು ನೆನಪು ಮಾಡಿ ವಿಶ್ವದ ವಾರಸುದಾರರು ಅರ್ಥಾತ್ ಮಾಲೀಕರಾಗಿದ್ದೀರಿ ಈಗ ನೀವು ಮತ್ತೆ ವಿಶ್ವದ ವಾರಸುದಾರರು ಆಗುತ್ತಿದ್ದೀರಿ ಅಂದ ಮೇಲೆ ಎಷ್ಟೊಂದು ಖುಷಿ ಇರಬೇಕು ಈಗ ನೀವು ಕವಡೆಯಿಂದ ವಜ್ರ ಸಮಾನರಾಗುತ್ತಿದ್ದೀರಿ ನೀವು ತಂದೆಯಿಂದ ಆಸ್ತಿಯನ್ನು ಪಡೆಯುವುದಕ್ಕಾಗಿಯೇ ಬಂದಿದ್ದೀರಿ ಯಾವಾಗ ಕಲೆಗಳು ಕಡಿಮೆಯಾಗುತ್ತವೆಯೋ ಆಗ ಹೂದೋಟವು ಬಾಡುತ್ತದೆ ಈಗ ನೀವು ಹೂದೋಟದ ಹೂಗಳಾಗುತ್ತೀರಿ ಸತ್ಯುಗವು ಉದ್ಯಾನವನವಾಗಿದೆ ಎಷ್ಟು ಸುಂದರವಾಗಿರುತ್ತದೆ ನಂತರ ನಿಧಾನ ನಿಧಾನವಾಗಿ ಕಲೆಗಳು ಕಡಿಮೆಯಾಗುತ್ತಾ ಹೋಗುತ್ತವೆ ಎರಡು ಕಲೆಗಳು ಕಡಿಮೆ ಆಯಿತಂದರೆ ಉದ್ಯಾನವನವು ಬಾಡಿ ಹೋಯಿತು ಈಗಂತೂ ಮುಳ್ಳುಗಳ ಕಾಡಾಗಿದೆ ಈಗ ನೀವು ತಿಳಿದುಕೊಂಡಿದ್ದೀರಿ ಪ್ರಪಂಚದವರಿಗೆ ಏನೂ ತಿಳಿದಿಲ್ಲ ಈ ಜ್ಞಾನವು ನಿಮಗೆ ಸಿಗುತ್ತಿದೆ ಇದು ಹೊಸ ಪ್ರಪಂಚಕ್ಕಾಗಿ ಹೊಸ ಜ್ಞಾನವಾಗಿದೆ ಹೊಸ ಪ್ರಪಂಚದ ಸ್ಥಾಪನೆಯಾಗುತ್ತದೆ ಮಾಡುವವರು ತಂದೆಯಾಗಿದ್ದಾರೆ ಸೃಷ್ಟಿಯ ರಚಯಿತ ತಂದೆಯಾಗಿದ್ದಾರೆ ಒಂದು ಸರ್ ಮಾರ್ಗವನ್ನು ರಚನೆ ಮಾಡಿ ಎಂದು ಅವರನ್ನೇ ನೆನಪು ಮಾಡುತ್ತಾರೆ ಸುಖ ರಚಿಸಿದರೆ ಅವಶ್ಯವಾಗಿ ದುಃಖಧಾಮದ ವಿನಾಶವೂ ಆಗಬೇಕಲ್ಲವೇ ತಂದೆಯು ಪ್ರತಿನಿತ್ಯವೂ ತಿಳಿಸುತ್ತಿರುತ್ತಾರೆ ಅದನ್ನು ಧಾರಣೆ ಮಾಡಿ ನಂತರ ಅನ್ಯರಿಗೆ ತಿಳಿಸಬೇಕಾಗುತ್ತದೆ ಮೊಟ್ಟ ಮೊದಲಿಗೆ ಒಂದೇ ಮಾತನ್ನು ಮುಖ್ಯವಾದದ್ದು ತಿಳಿಸಬೇಕಾಗಿದೆ ನಮ್ಮ ತಂದೆ ಯಾರಾಗಿದ್ದಾರೆ ಅವರಿಂದ ಆಸ್ತಿಯನ್ನು ಪಡೆಯಬೇಕಾಗಿದೆ ಭಕ್ತಿ ಮಾರ್ಗದಲ್ಲಿಯೂ ಸಹ ನಮ್ಮ ದುಃಖವನ್ನು ಕಳೆದು ಸುಖ ಕೊಡಿ ಎಂದು ಪರಮಾತ್ಮನನ್ನು ನೆನಪು ಮಾಡುತ್ತಾರೆ ಅಂದಾಗ ನೀವು ಮಕ್ಕಳ ಬುದ್ಧಿಯಲ್ಲಿಯೂ ಸ್ಮೃತಿ ಇರಬೇಕು ಶಾಲೆಯಲ್ಲಿ ವಿದ್ಯಾರ್ಥಿಗಳ ಬುದ್ಧಿಯಲ್ಲಿ ಜ್ಞಾನವಿರುತ್ತದೆಯೇ ಹೊರತು ಮನೆಯೆಲ್ಲ ವಿದ್ಯಾರ್ಥಿ ಜೀವನದಲ್ಲಿ ಉದ್ಯೋಗ ವ್ಯವಹಾರದ ಮಾತಿಲ್ಲ ವಿದ್ಯೆಯೇ ನೆನಪಿರುತ್ತದೆ ಇಲ್ಲಂತೂ ಕರ್ಮ ಮಾಡುತ್ತಲೂ ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ವಿದ್ಯಾಭ್ಯಾಸ ಮಾಡಿ ಎಂದು ತಂದೆ ತಿಳಿಸುತ್ತಾರೆ ಸನ್ಯಾಸಿಗಳ ತರಹ ಮನೆ ಮಠವನ್ನು ಬಿಡಿ ಎಂದು ಹೇಳುವುದಿಲ್ಲ ಇದು ರಾಜಯೋಗವಾಗಿದೆ ಪ್ರವೃತ್ತಿ ಮಾರ್ಗವಾಗಿದೆ ನಿಮ್ಮದು ಹಠಯೋಗವಾಗಿದೆ ನೀವು ಗೃಹಸ್ಥವನ್ನು ಮಾ ಬಿಡುತ್ತೀರಿ ಇಲ್ಲಿ ಆ ಮಾತಿಲ್ಲ ಎಂದು ಆ ಸನ್ಯಾಸಿಗಳು ಸಹ ತಿಳಿಸಬಹುದು ಈ ಪ್ರಪಂಚವು ಎಷ್ಟು ಕೊಳಕಾಗಿದೆ ಏನಾಗಿ ಬಿಟ್ಟಿದೆ ಬಡವರು ಮೊದಲಾದವರು ಹೇಗಿದ್ದಾರೆ ನೋಡುವುದರಿಂದಲೇ ತಿರಸ್ಕಾರವು ಬಂದು ಬಿಡುತ್ತದೆ ವಿದೇಶದಿಂದ ಯಾರೇ ಪ್ರವಾಸಿಗರು ಬರುತ್ತಾರೆಂದರೆ ಅವರಿಗಂತೂ ಒಳ್ಳೊಳ್ಳೆಯ ಸ್ಥಾನಗಳನ್ನು ತೋರಿಸುತ್ತಾರೆ ಆದರೆ ಬಡವರು ಎಷ್ಟೊಂದು ಕೊಳಕಿನಲ್ಲಿ ನಿವಾಸಿಸುತ್ತಿದ್ದಾರೆ ಅವರನ್ನು ತೋರಿಸುತ್ತಾರೆ ಹೊರತು ಇದಂತೂ ನರಕವಾಗಿದೆ ಅದರಲ್ಲಿಯೂ ಅಂತರವಿದೆಯಲ್ಲವೇ ಸಾವುಕಾರರು ಎಲ್ಲಿರುತ್ತಾರೆ ಬಡವರು ಎಲ್ಲಿರುತ್ತಾರೆ ಇದು ಕರ್ಮದ ಲೆಕ್ಕಾಚಾರವಾಗಿದೆ ಸತ್ಯುಗದಲ್ಲಿ ಇಂತಹ ಕೊಳಕಿರಲು ಸಾಧ್ಯವಿಲ್ಲ ಅಲ್ಲಿಯೂ ಅಂತರವಿರುತ್ತದೆ ಕೆಲವರು ಚಿನ್ನದ ಮೆಹಲುಗಳನ್ನು ಕಟ್ಟಿಸುತ್ತಾರೆ ಕೆಲವರು ಬೆಳ್ಳಿಯದು ಇನ್ನೂ ಕೆಲವರು ಇಟಿಗಳಿಂದ ಕಟ್ಟಿಸುತ್ತಾರೆ ಇಲ್ಲಂತೂ ಎಷ್ಟೊಂದು ಖಂಡಗಳಿವೆ ಒಂದು ಯುರೋಪ್ ಖಂಡವೇ ಎಷ್ಟೊಂದು ದೊಡ್ಡದಾಗಿದೆ ಸತ್ಯಗುದಲ್ಲಿ ಕೇವಲ ನಾವೇ ಇರುತ್ತೇವೆ ಇದು ಬುದ್ಧಿಯಲ್ಲಿದ್ದರೂ ಸಹ ಹರ್ಷಿತಮುಖಿ ಸ್ಥಿತಿ ಇರುವುದು ವಿದ್ಯಾರ್ಥಿಯ ಬುದ್ಧಿಯಲ್ಲಿ ವಿದ್ಯೆ ನೆನಪಿರುತ್ತದೆ ತಂದೆ ಮತ್ತು ಆಸ್ತಿ ಇದನ್ನಂತೂ ತಂದೆಯೇ ತಿಳಿಸುತ್ತಾರೆ ಇನ್ನು ಸ್ವಲ್ಪವೇ ಸಮಯವೇ ಇದೆ ಇನ್ನು ಲಕ್ಷಾಂತರ ವರ್ಷಗಳಿದೆ ಎಂದು ಮನುಷ್ಯರು ಹೇಳುತ್ತಾರೆ ಆದರೆ ಇದು ಐದು ಸಾವಿರ ವರ್ಷಗಳ ಮಾತಾಗಿದೆ ಈಗ ನಮ್ಮ ರಾಜಧಾನಿಯು ಸ್ಥಾಪನೆಯಾಗುತ್ತಿದೆ ಉಳಿದಂತೆ ಇಡೀ ಪ್ರಪಂಚವೇ ಸಮಾಪ್ತಿಯಾಗಲಿದೆ ಎಂದು ನೀವು ಮಕ್ಕಳು ಅರಿತುಕೊಳ್ಳಬಹುದು ಇದು ವಿದ್ಯೆಯಲ್ಲವೇ ನಾವು ವಿದ್ಯಾರ್ಥಿಗಳಾಗಿದ್ದೇವೆ ನಮಗೆ ಭಗವಂತನೇ ಓದಿಸುತ್ತಾರೆ ಎಂಬುದು ಬುದ್ಧಿಯಲ್ಲಿ ನೆನಪಿದ್ದರೂ ಸಾಕು ಎಷ್ಟೊಂದು ಖುಷಿ ಇರುವುದು ಇದು ಏಕೆ ಮರೆತು ಹೋಗುತ್ತದೆ ಮಾಯೆಯು ಬಹಳ ಪ್ರಬಲವಾಗಿದೆ ಅದು ಮರೆಸಿಬಿಡುತ್ತದೆ ಶಾಲೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಓದುತ್ತಿದ್ದಾರೆ ನಮಗೆ ಭಗವಂತನೇ ಓದಿಸುತ್ತಾರೆಂದು ಎಲ್ಲರಿಗೂ ಅರ್ಥವಾಗಿದೆ ಅಲ್ಲಂತೂ ಅನೇಕ ಪ್ರಕಾರದ ವಿದ್ಯೆಯನ್ನು ಓದಿಸಲಾಗುತ್ತದೆ ಅನೇಕರು ಶಿಕ್ಷಕರು ಇರುತ್ತಾರೆ ಇಲ್ಲಿ ಒಬ್ಬರೇ ಶಿಕ್ಷಕರು ಒಂದೇ ವಿದ್ಯೆಯಾಗಿದೆ ಉಪಾಧ್ಯಾಯರಂತೂ ಅವಶ್ಯಕವಾಗಿ ಇರಬೇಕು ಶಾಲೆಯ ಒಂದೇ ಆಗಿದೆ ಉಳಿದೆಲ್ಲವೂ ಇದರ ಶಾಖೆಗಳಾಗಿವೆ ಓದಿಸುವರು ಒಬ್ಬರೇ ತಂದೆ ಆಗಿದ್ದಾರೆ ತಂದೆಯು ಬಂದು ಎಲ್ಲರಿಗೂ ಸುಖ ಕೊಡುತ್ತಾರೆ ನೀವು ತಿಳಿದುಕೊಂಡಿದ್ದೀರಿ ಅರ್ಧಕಲ್ಪ ನಾವು ಸುಖಿಯಾಗಿರುತ್ತೇವೆ ಮೇಲೆ ನಮಗೆ ಶಿವತಂದೆ ಓದಿಸುತ್ತಾರೆ ಎಂಬ ಖುಷಿ ಇರಬೇಕಾಗಿದೆ ಶಿವತಂದೆಯು ಸ್ವರ್ಗದ ರಚನೆಯನ್ನೇ ರಚಿಸುತ್ತಾರೆ ನಾವು ಸ್ವರ್ಗದ ಮಾಲೀಕರಾಗಲು ಓದುತ್ತೇವೆಂದು ಎಷ್ಟೊಂದು ಆಂತರಿಕ ಖುಷಿ ಇರಬೇಕು ಆ ವಿದ್ಯಾರ್ಥಿಗಳು ಸಹ ತಿನ್ನುತ್ತಾ ಕುಡಿಯುತ್ತಾ ಮನೆಯ ಎಲ್ಲ ಕೆಲಸಗಳನ್ನು ಮಾಡುತ್ತಾರೆ ಹಾಂ ಯಾರಾದರೂ ಹಾಸ್ಟೆಲ್ನಲ್ಲಿರುತ್ತಾರೆಂದರೆ ಅವರಿಗೆ ಹೆಚ್ಚಾಗಿ ವಿದ್ಯಾಭ್ಯಾಸ ಕಡೆ ಗಮನವಿರುತ್ತದೆ ಸರ್ವಿಸ್ ಮಾಡುವುದಕ್ಕಾಗಿ ಕನ್ಯರು ಹೊರಗೆ ಸೇವಾ ಕೇಂದ್ರಗಳಲ್ಲಿ ಇರುತ್ತಾರೆ ಅಲ್ಲಿ ಎಂತೆಂತಹ ಮನುಷ್ಯರು ಬರುತ್ತಾರೆ ಇಲ್ಲಂತೂ ನೀವು ಸುರಕ್ಷಿತರಾಗಿದ್ದಿ ಕುಳಿತಿದ್ದೀರಿ ಯಾರು ಒಳಗೆ ಪ್ರವೇಶಿಸಲು ಸಾಧ್ಯವಿಲ್ಲ ಇಲ್ಲಿ ಯಾರ ಸಂಘವೂ ಇಲ್ಲ ಪತಿತರೊಂದಿಗೆ ಮಾತನಾಡುವ ಅವಶ್ಯಕತೆಯೂ ಇಲ್ಲ ನೀವು ಯಾರ ಮುಖವನ್ನು ನೋಡುವ ಅವಶ್ಯಕತೆಯೂ ಇಲ್ಲ ಆದರೂ ಸಹ ಹೊರಗೆ ಸೇವಾ ಕೇಂದ್ರಗಳಲ್ಲಿರುವವರೇ ಮುಂದೆ ಹೋಗುತ್ತಾರೆ ಇದು ಎಷ್ಟು ವಿಚಿತ್ರವಾಗಿದೆ ಅಲ್ಲಿರುವವರು ಅನೇಕರಿಗೆ ಓದಿಸಿ ತಮ್ಮ ಸಮಾನರನ್ನಾಗಿ ಮಾಡಿ ಇಲ್ಲಿ ಕರೆದುಕೊಂಡು ಬರುತ್ತಾರೆ ತಂದೆ ಸಮಾಚಾರವನ್ನು ಕೇಳುತ್ತಾರೆ ಎಂತಹ ರೋಗಿಯನ್ನು ಕರೆತಂದಿದ್ದಿರಿ ಕೆಲವರಂತೂ ಬಹಳ ಮಹಾರೋಗಿಯಾಗಿದ್ದಾರೆ ಅವರನ್ನು ಏಳು ದಿನಗಳ ಕಾಲ ಪಟ್ಟಿಯಲ್ಲಿ ಕುಳ್ಳರಿಸಲಾಗುತ್ತದೆ ಇಲ್ಲಿ ಯಾವುದೇ ಶೂದ್ರರನ್ನು ಕರೆದುಕೊಂಡು ಬರಬಾರದು ಇದು ಮಧುಬನವಾಗಿದೆ ಹೇಗೆ ನೀವು ಬ್ರಾಹ್ಮಣರ ಒಂದು ಗ್ರಾಮವಾಗಿದೆ ಇಲ್ಲಿ ತಂದೆಯು ನೀವು ಮಕ್ಕಳಿಗೆ ತಿಳಿಸಿಕೊಡುತ್ತಾರೆ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ ಯಾರಾದರೂ ಶೂದ್ರರನ್ನು ಕರು ಕರೆ ತರುತ್ತಿರೆಂದರೆ ಅವರು ವೈಬ್ರೇಷನ್ ಹಾಳು ಮಾಡುವವರು ನೀವು ಮಕ್ಕಳ ನಡವಳಿಕೆಯು ಸಹ ಬಹಳ ಬಹಳ ಘನತೆಯಿಂದಿರಬೇಕು ಮುಂದೆ ಹೋದಂತೆ ಸತ್ಯುಗದಲ್ಲಿ ಏನೇ ಇರುವುದು ಎಂದು ನಿಮಗೆ ಬಹಳ ಸಾಕ್ಷಾತ್ಕಾರವಾಗುತ್ತಾ ಇರುತ್ತದೆ ಪ್ರಾಣಿಗಳು ಸಹ ಅಲ್ಲಿ ಬಹಳ ಸುಂದರವಾಗಿರುತ್ತವೆ ಎಲ್ಲ ವಸ್ತುಗಳು ಸುಂದರವಾಗಿರುತ್ತದೆ ಸತ್ಯುಗದ ಯಾವುದೇ ವಸ್ತುಗಳು ಇಲ್ಲಿಲ್ಲ ಮತ್ತು ಇಲ್ಲಿಯ ವಸ್ತು ಅಲ್ಲಿ ಇರಲು ಸಾಧ್ಯವಿಲ್ಲ ನಮ್ಮ ಬುದ್ಧಿಯಲ್ಲಿದೆ ನಾವು ಸ್ವರ್ಗಕ್ಕಾಗಿ ಪರೀಕ್ಷೆಯನ್ನು ತೇರ್ಗಡೆ ಮಾಡುತ್ತಿದ್ದೇವೆ ಎಷ್ಟು ಓದುತ್ತೀರೋ ಅಷ್ಟು ಓದಿಸುತ್ತೀರಿ ಶಿಕ್ಷಕರಾಗಿ ಅನ್ಯರಿಗೆ ಮಾರ್ಗವನ್ನು ತಿಳಿಸುತ್ತೀರಿ ಎಲ್ಲರೂ ಶಿಕ್ಷಕರಾಗಿದ್ದೀರಿ ಎಲ್ಲರೂ ಓದಿಸಬೇಕಾಗಿದೆ ಮೊಟ್ಟ ಮೊದಲಿಗೆ ತಂದೆಯ ಪರಿಚಯವನ್ನು ಕೊಟ್ಟು ತಿಳಿಸಬೇಕು ತಂದೆಯಿಂದ ಆಸ್ತಿಯೂ ಸಿಗುತ್ತದೆ ಗೀತೆಯನ್ನು ತಂದೆಯು ತಿಳಿಸಿದ್ದಾರೆ ತಂದೆಯಿಂದ ಕೇಳಿ ಕೃಷ್ಣನು ಈ ಪದವಿಯನ್ನು ಪಡೆದಿದ್ದಾರೆ ಪ್ರಜಾಪಿತ ಬ್ರಹ್ಮ ಇದ್ದಾರೆಂದರೆ ಬ್ರಾಹ್ಮಣರು ಇರಲಿಬೇಕು ಬೇಕು ಬ್ರಹ್ಮಾರವರು ಸಹ ತಂದೆಯಿಂದ ಓದು ಓದುತ್ತಿರುತ್ತಾರೆ ನೀವೀಗ ವಿಷ್ಣುಪುರಿಯಲ್ಲಿ ಹೋಗುವುದಕ್ಕಾಗಿ ಓದುತ್ತೀರಿ ಇದು ನಿಮ್ಮ ಅಲೌಕಿಕ ಮನೆಯಾಗಿದೆ ಲೌಕಿಕ ಪಾರಲೌಕಿಕ ಮತ್ತು ಅಲೌಕಿಕ ಹೊಸ ಅಲ್ಲವೇ ಭಕ್ತಿ ಮಾರ್ಗದಲ್ಲೆಂದು ಬ್ರಹ್ಮನನ್ನು ನೆನಪು ಮಾಡುವುದಿಲ್ಲ ಬ್ರಹ್ಮ ಬಾಬಾ ಎಂದು ಹೇಳಲು ಯಾರಿಗೂ ಬರುವುದಿಲ್ಲ ದುಃಖದಿಂದ ಬಿಡಿಸಿ ಎಂದು ಶಿವ ತಂದೆಯನ್ನು ನೆನಪು ಮಾಡುತ್ತಾರೆ ಇವರು ಪಾರಲೌಕಿಕ ಮತ್ತು ಇವರು ಲೌಕಿಕ ತಂದೆಯಾಗಿದ್ದಾರೆ ಇವರನ್ನು ನೀವು ಸೂಕ್ಷ್ಮತನದಲ್ಲಿಯೂ ನೋಡುತ್ತೀರಿ ಮತ್ತು ಇಲ್ಲಿಯೂ ನೋಡುತ್ತೀರಿ ಲೌಕಿಕ ತಂದೆ ಅಂತೂ ಇಲ್ಲಿ ನಿಮಗೆ ಕಣ್ಣಿಗೆ ಕಾಣಿಸುತ್ತಾರೆ ಪಾರಲೌಕಿಕ ತಂದೆಯನ್ನು ಪಾರಲೋಕದಲ್ಲಿ ನೋಡಲು ಸಾಧ್ಯ ಮತ್ತು ಇವರು ಅಲೌಕಿಕ ವಿಚಿತ್ರ ತಂದೆಯಾಗಿದ್ದಾರೆ ಈ ಅಲೌಕಿಕ ತಂದೆಯನ್ನು ಅರಿತುಕೊಳ್ಳುವುದರಲ್ಲಿಯೇ ಮನುಷ್ಯರು ತಬ್ಬಿಬ್ಬಾಗುತ್ತಾರೆ ಶಿವತಂದೆಯು ನಿರಾಕಾರನೆಂದು ಹೇಳುತ್ತಾರೆ ಅವರು ಬಿಂದುವಾಗಿದ್ದಾರೆಂದು ನೀವು ಹೇಳುತ್ತೀರಿ ಅವರು ಅಖಂಡ ಜ್ಯೋತಿ ಅಥವಾ ಬ್ರಹ್ಮನೆಂದು ಹೇಳಿಬಿಡುತ್ತಾರೆ ಅನೇಕ ಮತಗಳಿವೆ ನಿಮ್ಮದು ಒಂದೇ ಮತವಾಗಿದೆ ಒಬ್ಬರ ಮೂಲಕ ತಂದೆಯ ಮತ ಕೊಡುವುದನ್ನು ಪ್ರಾರಂಭಿಸಿದರು ಮತ್ತೆ ಎಷ್ಟೊಂದು ವೃದ್ಧಿಯಾಗುತ್ತದೆ ಮೇಲೆ ನೀವು ಮಕ್ಕಳ ಬುದ್ಧಿಯಲ್ಲಿರಬೇಕಾಗಿದೆ ನಮಗೆ ಶಿವತಂದೆಯು ಓದಿಸುತ್ತಿದ್ದಾರೆ ಪತೀತರಿಂದ ಪಾವನರನ್ನಾಗಿ ಮಾಡುತ್ತಿದ್ದಾರೆ ರಾವಣ ರಾಜ್ಯದಲ್ಲಿ ಅವಶ್ಯವಾಗಿ ಪತೀತರು ತಮೋ ಪ್ರಧಾನರು ಆಗಲೇಬೇಕಾಗಿದೆ ಹೆಸರೇ ಪತಿತ ಪ್ರಪಂಚವಾಗಿದೆ ಎಲ್ಲರೂ ದುಃಖಿಯಾಗಿದ್ದಾರೆ ಆದ್ದರಿಂದಲೇ ಬಾಬಾ ನಮ್ಮ ದುಃಖವನ್ನು ದೂರ ಮಾಡಿ ಸುಖ ಕೊಡಿ ಎಂದು ತಂದೆಯನ್ನು ನೆನಪು ಮಾಡುತ್ತಾರೆ ಎಲ್ಲ ಮಕ್ಕಳ ತಂದೆ ಒಬ್ಬರೇ ಆಗಿದ್ದಾರೆ ಅವರು ಎಲ್ಲರಿಗೂ ಸುಖ ಕೊಡುತ್ತಾರಲ್ಲವೇ ಹೊಸ ಪ್ರಪಂಚದಲ್ಲಿ ಸುಖವೇ ಸುಖವಿರುತ್ತದೆ ಉಳಿದವರೆಲ್ಲರೂ ಶಾಂತಿಧಾಮದಲ್ಲಿ ಇರುತ್ತಾರೆ ಈಗ ನಾವು ಶಾಂತಿಧಾಮಕ್ಕೆ ಹೋಗುತ್ತೇವೆಂದು ಬುದ್ಧಿಯಲ್ಲಿ ಇರಬೇಕು ಎಷ್ಟು ಸಮೀಪಕ್ಕೆ ಬರುತ್ತಾ ಹೋಗುತ್ತೀರೋ ಅಷ್ಟು ಈಗಿನ ಪ್ರಪಂಚವು ಏನಾಗಿ ನಾಳೆಯ ಪ್ರಪಂಚವು ಹೇಗಿರುವುದು ಎಂಬುದೆಲ್ಲವನ್ನು ನೋಡುತ್ತಿರುತ್ತೀರಿ ಸ್ವರ್ಗದ ರಾಜಭಾಗ್ಯವನ್ನು ಸಮೀಪದಲ್ಲಿ ನೋಡುತ್ತೀರಿ ಮಕ್ಕಳ ತಂದೆಯು ಮುಖ್ಯ ಮಾತನ್ನು ತಿಳಿಸುತ್ತಾರೆ ಮಕ್ಕಳೇ ನಾವು ಶಾಲೆಯಲ್ಲಿ ಕುಳಿತಿದ್ದೇವೆಂದು ನಿಮ್ಮ ಬುದ್ಧಿಯಲ್ಲಿರಬೇಕು ಶಿವತಂದೆಯು ಈ ರಥದ ಮೇಲೆ ಸವಾರರಾಗಿ ನಮಗೆ ಓದಿಸಲು ಬಂದಿದ್ದಾರೆ ಇವರು ಬ್ರಹ್ಮ ಭಗೀರಥನಾಗಿದ್ದಾರೆ ತಂದೆಯು ಅವಶ್ಯವಾಗಿ ಒಂದೇ ಬಾರಿ ಬರುತ್ತಾರೆ ಭಗೀರಥನ ಹೆಸರೇನೆಂಬುದು ಯಾರೂ ತಿಳಿದುಕೊಂಡಿಲ್ಲ ಇಲ್ಲಿ ನೀವು ಮಕ್ಕಳು ಸನ್ಮುಖದಲ್ಲಿ ಕುಳಿತುಕೊಂಡಾಗ ನಿಮ್ಮ ಬುದ್ಧಿಯಲ್ಲಿ ನೆನಪಿರಲಿ ತಂದೆಯು ಬಂದಿದ್ದಾರೆ ತಂದೆಯು ನಮಗೆ ಸೃಷ್ಟಿ ಚಕ್ರದ ರಹಸ್ಯವನ್ನು ತಿಳಿಸುತ್ತಿದ್ದಾರೆ ಬುದ್ಧಿಯಲ್ಲಿರಲಿ ಈಗ ನಾಟಕವು ಮುಕ್ತಾಯವಾಗುತ್ತದೆ ನಾವು ಮನೆಗೆ ಹೋಗಬೇಕಾಗಿದೆ ಇದನ್ನು ಬುದ್ಧಿಯಲ್ಲಿಟ್ಟುಕೊಳ್ಳುವುದೇನು ಬಹಳ ಸಹಜ ಆದರೆ ಇದನ್ನು ಸಹ ನೆನಪು ಮಾಡುವುದಿಲ್ಲ ಈಗ ಚಕ್ರವು ಮುಕ್ತಾಯವಾಗುತ್ತದೆ ನಾವು ಹೋಗಬೇಕಾಗಿದೆ ಮತ್ತೆ ಹೊಸ ಪ್ರಪಂಚದಲ್ಲಿ ಬಂದು ಪಾತ್ರವನ್ನು ಅಭಿನಯಿಸಬೇಕಾಗಿದೆ ನಮ್ಮ ನಂತರ ಇಂತಿಂತವರು ಬರುತ್ತಾರೆ ಈಗ ನಿಮಗೆ ತಿಳಿದಿದೆ ಈ ಚಕ್ರವು ಹೇಗೆ ಸುತ್ತುತ್ತದೆ ಪ್ರಪಂಚವು ಹೇಗೆ ವೃದ್ಧಿಯನ್ನು ಹೊಂದುತ್ತದೆ ಹೊಸದರಿಂದ ಹಳೆಯದು ಹಳೆಯದರಿಂದ ಹೊಸದು ಹೇಗಾಗುತ್ತದೆ ವಿನಾಶಕ್ಕಾಗಿ ತಯಾರಿಗಳನ್ನು ನೋಡುತ್ತಿದ್ದೀರಿ ಪ್ರಾಕೃತಿಕ ವಿಕೋಪಗಳಾಗಲಿವೆ ಎಷ್ಟೊಂದು ಅಣುಬಾಂಬುಗಳನ್ನು ತಯಾರಿಸಿ ಇಟ್ಟುಕೊಂಡಿದ್ದಾರೆಂದರೆ ಅವೆಲ್ಲವೂ ಒಂದು ದಿನ ಕೆಲಸಕ್ಕೆ ಬರುತ್ತದೆ ಈ ಈ ಅಣುಬಾಂಬುಗಳಿಂದಲೇ ಇಷ್ಟೊಂದು ಕೆಲಸವಾಗುತ್ತದೆ ಆದ್ದರಿಂದ ಮನುಷ್ಯರು ಮತ್ತೆ ಯುದ್ಧ ಮಾಡುವ ಅವಶ್ಯಕತೆಯೇ ಇರುವುದಿಲ್ಲ ಸೈನಿಕರನ್ನು ಬಿಡುತ್ತಾ ಹೋಗುತ್ತಾರೆ ಅಣುಬಾಂಬುಗಳನ್ನು ಎಸೆಯುತ್ತಾರೆ ಮತ್ತು ಇಷ್ಟೆಲ್ಲ ಮನುಷ್ಯರು ನೌಕರಿಯನ್ನು ಬಿಡುತ್ತಾರೆಂದರೆ ಹಸಿವಿನಿಂದ ಸಾಯಬೇಕಾಗುತ್ತದೆ ಅಲ್ಲವೇ ಇದೆಲ್ಲವೂ ಆಗೋದಿದೆ ಮತ್ತು ಸಿಪಾಯಿಗಳಾದರೂ ಏನು ಮಾಡುವರು ಭೂಕಂಪವಾಗುತ್ತಾ ಇರುವುದು ಅಣುಬಾಂಬುಗಳು ಬೀಳುತ್ತಾ ಇರುತ್ತದೆ ಪರಸ್ಪರ ಒಬ್ಬರಿನ್ನೊಬ್ಬರನ್ನು ಸಾಯಿಸುತ್ತಾರೆ ನಿರಪರಾಧಿಗಳ ಕೊಲೆಯಾಗುತ್ತದೆ ಅಂದಾಗ ನೀವು ಇಲ್ಲಿ ಬಂದು ಕುಳಿತುಕೊಂಡಾಗ ಇವೆಲ್ಲ ಮಾತುಗಳನ್ನು ಚಿಂತನೆ ಮಾಡಬೇಕು ಶಾಂತಿಧಾಮ ಸುಖಧಾಮವನ್ನು ನೆನಪು ಮಾಡುತ್ತಾ ಇರಬೇಕಾಗಿದೆ ನಮಗೆ ಏನು ನೆನಪಿರುತ್ತದೆ ಎಂದು ತಮ್ಮನ್ನು ತಾವು ಪರಿಶೀಲನೆ ಮಾಡಿಕೊಳ್ಳಿ ಒಂದು ವೇಳೆ ತಂದೆ ನೆನಪಿಲ್ಲವೆಂದರೆ ಅವಶ್ಯಕವಾಗಿ ಬುದ್ಧಿಯು ಎಲ್ಲೋ ಅಲಿಯುತ್ತಿದೆ ಎಂದರ್ಥ ಇದರಿಂದ ವಿಕರ್ಮಗಳು ವಿನಾಶವಾಗುವುದು ಇಲ್ಲ ಪದುವೆಯು ಸಹ ಕಡಿಮೆಯಾಗುವುದು ಒಂದು ವೇಳೆ ತಂದೆಯ ನೆನಪು ಉಳಿಯಲಿಲ್ಲವೆಂದರೆ ಚಕ್ರದ ಸ್ಮರಣೆಯನ್ನಾದರೂ ಮಾಡಿ ಆಗಲು ಖುಷಿ ಇರ್ತದೆ ಆದರೆ ಶ್ರೀಮತದಂತೆ ನಡೆಯುವುದಿಲ್ಲ ಸೇವೆ ಮಾಡುವುದಿಲ್ಲವೆಂದರೆ ಬಾಬ್ ದಾದಾರವರ ಹೃದಯವನ್ನೇರಲು ಸಾಧ್ಯವಿಲ್ಲ ಸೇವೆ ಮಾಡದಿದ್ದರೆ ಅನೇಕರಿಗೆ ತೊಂದರೆ ಕೊಡುತ್ತಿರುತ್ತಾರೆ ಕೆಲವರಂತೂ ಅನೇಕರನ್ನು ತಮ್ಮ ಸಮ್ಮಾನರನ್ನಾಗಿ ಮಾಡಿ ತಂದೆ ಬಳಿ ಕರೆತರುತ್ತಾರೆ ಆಗ ತಂದೆ ನೋಡಿ ಖುಷಿ ಪಡುತ್ತಾರೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಬ್ದಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆ ನಮಸ್ತೆ ಧಾರಣೆಗಾಗಿ ಸಾರ ಸದಾ ಹರ್ಷಿತರಾಗಿರಲು ಬುದ್ಧಿಯಲ್ಲಿ ವಿದ್ಯೆ ಮತ್ತು ಓದಿಸುವಂತಹ ತಂದೆಯ ನೆನಪಿರಲಿ ತಿನ್ನುತ್ತಾ ಕುಡಿಯುತ್ತಾ ಎಲ್ಲ ಕೆಲಸಗಳನ್ನು ಮಾಡುತ್ತಲೂ ವಿದ್ಯೆಯ ಮೇಲೆ ಪೂರ್ಣ ಗಮನ ಕೊಡಬೇಕು ಬಾಬ್ದಾದಾರವರನ್ನು ಹೃದಯವನ್ನೇರಲು ಶ್ರೀಮತದ ಅನುಸಾರ ಅನೇಕರನ್ನು ತಮ್ಮ ಸಮಾನ ಮಾಡುವ ಸೇವೆ ಮಾಡಬೇಕಾಗಿದೆ ಯಾರಿಗೂ ತೊಂದರೆ ಕೊಡಬಾರದು ವರದಾನ ಅಶರೀರಿತನದ ಇಂಜೆಕ್ಷನ್ ಮೂಲಕ ಮನಸ್ಸನ್ನು ನಿಯಂತ್ರಣ ಮಾಡುವಂತಹ ಏಕಾಗ್ರಚಿತ್ ಭವ ಹೇಗೆ ಇತ್ತೀಚೆಗೆ ಒಂದು ವೇಳೆ ಯಾರಾದರೂ ನಿಯಂತ್ರಣದಲ್ಲಿ ಬರದೇ ಹೋದರೆ ಬಹಳ ಬೇಸರ ಮಾಡುತ್ತಾರೆ ಮೇಲೆ ಕೆಳಗೆ ಆಗುತ್ತಾರೆ ಹುಚ್ಚರಾಗಿ ಬಿಡುತ್ತಾರೆ ಅಂಥವರಿಗೆ ಇಂತಹ ಇಂಜೆಕ್ಷನ್ ಕೊಡುತ್ತಾರೆ ಯಾವುದರಿಂದ ಅವರು ಶಾಂತವಾಗಿ ಬಿಡುತ್ತಾರೆ ಅದೇ ರೀತಿ ಒಂದು ವೇಳೆ ಸಂಕಲ್ಪ ಶಕ್ತಿ ನಿಮ್ಮ ನಿಯಂತ್ರಣದಲ್ಲಿ ಬರದೇ ಹೋದರೆ ಅಶರೀರತನದ ಇಂಜೆಕ್ಷನ್ ಕೊಡಿ ನಂತರ ಸಂಕಲ್ಪ ಶಕ್ತಿ ವ್ಯರ್ಥವಾಗಿ ಹರಿಯುವುದಿಲ್ಲ ಸಹಜವಾಗಿ ಏಕಾಗ್ರ ಚಿತ್ತರಾಗಿ ಬಿಡುವಿರಿ ಆದರೆ ಒಂದು ವೇಳೆ ಬುದ್ಧಿಯು ಲಗಾಮನ್ನು ತಂದೆ ಕೊಟ್ಟು ನಂತರ ನೀವೇ ತೆಗೆದುಕೊಂಡು ಬಿಟ್ಟರೆ ಮನಸ್ಸು ವ್ಯರ್ಥದ ಪರಿಶ್ರಮದಲ್ಲಿ ಹಾಕಿಬಿಡುತ್ತದೆ ಈಗ ವ್ಯರ್ಥದ ಪರಿಶ್ರಮದಿಂದ ಬಿಡುಗಡೆ ಹೊಂದಿ ಸ್ಲೋಗನ್ ತಮ್ಮ ಪೂರ್ವಜ ಸ್ವರೂಪದ ಸ್ಮೃತಿಯಲ್ಲಿರುತ್ತಾ ಸರ್ವ ಆತ್ಮಗಳ ಮೇಲೆ ದಯೆ ತೋರಿಸಿ ಅವ್ಯಕ್ತ ಸೂಚನೆ ಕಂಬೈಂಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಯಾಗಿರಿ ಹೇಗೆ ಶರೀರ ಮತ್ತು ಆತ್ಮ ಎರಡು ಕಂಬೈಂಡ್ ಆಗಿ ಕರ್ಮ ಮಾಡುತ್ತಿದ್ದಾರೆ ಇಂತಹ ಕರ್ಮ ಮತ್ತು ಯೋಗ ಎರಡು ಕಂಬೈಂಡ್ ಆಗಿರಲಿ ಕರ್ಮ ಮಾಡುತ್ತಾ ನೆನಪು ಮರೆಯಬಾರದು ಮತ್ತು ನೆನಪಿನಲ್ಲಿರುತ್ತಾ ಕರ್ಮವನ್ನು ಮರೆಯಬಾರದು ಏಕೆಂದರೆ ನಿಮ್ಮ ಟೈಟಲ್ ಆಗಿದೆ ಕರ್ಮಯೋಗಿ ಕರ್ಮ ಮಾಡುತ್ತಾ ನೆನಪಿನಲ್ಲಿರುವವರು ಸದಾ ಭಿನ್ನ ಮತ್ತು ಪ್ರಿಯರಾಗಿರುತ್ತಾರೆ ಹಗುರವಾಗಿರುತ್ತಾರೆ ಜ್ಞಾನಪೂರ್ಣ ಜೊತೆ ಜೊತೆಯಲ್ಲಿ ಶಕ್ತಿ ಶಾಲಿ ಸ್ಟೇಜ್ನಲ್ಲಿರಿ ಜ್ಞಾನಪೂರ್ಣ ಮತ್ತು ಶಕ್ತಿಶಾಲಿ ಇವೆರಡು ಸ್ಟೇಜ್ ಕಂಬೈಂಡ್ ಆಗಿರಲಿ ಆಗ ಸ್ಥಾಪನೆಯ ಕಾರ್ಯ ತೀವ್ರಗತಿಯಿಂದ ಆಗುತ್ತದೆ ಓಂ ಶಾಂತಿ